ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳ ರಾಜನಾದ ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಸೂರ್ಯದೇವನ ರಾಶಿ ಪರಿವರ್ತನೆಯ ವಿಶೇಷ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಜಗತ್ತಿನ ಊರ್ಜೆಯನ್ನು ಕರುಣಿಸುವ ಸೂರ್ಯದೇವನು ಪ್ರಸ್ತುತ ತನ್ನ ಪುತ್ರನಾದ ಶನಿದೇವನ ಸ್ವರಾಶಿ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದಾನೆ. ಈಗ ವರ್ಷ 2025ರ ಮಾರ್ಚ್ ತಿಂಗಳಿನ 14ನೇ ತಾರೀಕಿನ ದಿನದಂದು ಸೂರ್ಯದೇವನು ಕುಂಭ ರಾಶಿಯಿಂದ ನಿರ್ಗಮಿಸುವ ಮೂಲಕ ಗುರುದೇವನ ಸ್ವರಾಶಿಯಾಗಿರುವ ಮೀನ ರಾಶಿಯನ್ನ ಪ್ರವೇಶ ಮಾಡಲಿದ್ದಾನೆ. ವಿಶೇಷವೆಂದರೆ ಪ್ರಸ್ತುತ ಮೀನ ರಾಶಿಯಲ್ಲಿ ಶುಕ್ರ, ಬುಧ ಮತ್ತು ರಾಹು ಗ್ರಹದ ಉಪಸ್ಥಿತಿಯೂ ಸಹ ಇರಲಿದ್ದು, ಈ ಎಲ್ಲದರ ಕಾರಣ ಇಲ್ಲಿ ಪ್ರತ್ಯೇಕ ಗ್ರಹಗಳ ವಿಶೇಷ ಯುತಿ ಜೊತೆಗೆ ಈ ಯುತಿಗಳಿಂದಾಗಿ ಕೆಲ ರಾಜಯೋಗಗಳು ಸಹ ರೂಪುಗೊಳ್ಳಲಿವೆ. ಇವುಗಳ ಪ್ರಭಾವಗಳು ಸಹ ಪ್ರತ್ಯೇಕ ರಾಶಿಯ ಜಾತಕದವರ ಮೇಲೆ ಕಂಡುಬರಲಿವೆ. ಆದಾಗ್ಯೂ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಸೂರ್ಯದೇವನ ಮೀನ ರಾಶಿಯ ಗೋಚರದ ಕುರಿತಾಗಿ ಮಾತ್ರ ತಿಳಿದುಕೊಳ್ಳಲಿದ್ದು, ಇಲ್ಲಿ ಮೀನ ರಾಶಿಯಲ್ಲಿ ವಿರಾಜಮಾನನಾಗುವ ಮೂಲಕ ಸೂರ್ಯದೇವನು ಕರುಣಿಸುವ ಫಲಗಳು ಖಂಡಿತ ಜೀವ ಜಗತ್ತಿನ ಮೇಲೆ ಹೆಚ್ಚು ಪ್ರಭಾವ ಬೀರಲಿವೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ ಈಗಾಗಲೇ ಹೇಳಿರುವ ಹಾಗೆ ಮೀನ ರಾಶಿಯು ಗುರುವಿನ ಸ್ವಾಮಿತ್ವದ ರಾಶಿಯಾಗಿದ್ದು, ಇದು ಧಾರ್ಮಿಕ ಪ್ರವೃತ್ತಿಯನ್ನು ಜಾಗೃತಿಗೊಳಿಸುವ ಮೂಲಕ ಸದಾಶುಭ ಮತ್ತು ಇಚ್ಛಿತ ಫಲಗಳನ್ನು ಕರುಣಿಸುವ ರಾಶಿಯಾಗಿದೆ. ಹೀಗಾಗಿ ಇಲ್ಲಿ ಸೂರ್ಯದೇವನು ಪ್ರತ್ಯೇಕವಾಗಿ ಹೆಚ್ಚ ಪ್ರಬಲನಾಗಿ ಕಂಡುಬರಲಿದ್ದಾನೆ. ಸ್ವಭಾವತಃ ಸೂರ್ಯದೇವನು ಪೌರುಷದ ಗ್ರಹನಾಗಿದ್ದಾನೆ. ಜಟಿಲ ಕಾರ್ಯಗಳನ್ನು ನಿರ್ವಹಿಸುವ ದೃಢ ಸಂಕಲ್ಪವನ್ನು ಕರುಣಿಸುವ ಗ್ರಹನಾಗಿದ್ದಾನೆ. ಜತೆಗೆ ಸೂರ್ಯದೇವನು ವ್ಯಕ್ತಿಯಲ್ಲಿ ನೇತೃತ್ವದ ಗುಣಗಳನ್ನು ಪ್ರದಾನ ಮಾಡುತ್ತಾನೆ. ವೈದಿಕ ಜ್ಯೋತಿಷ್ಯದಲ್ಲಿ ಸೂರ್ಯದೇವನನ್ನು ಉಚ್ಚ ಅಧಿಕಾರದ ಮತ್ತು ಗತಿಶೀಲ ಗ್ರಹದ ರೂಪದಲ್ಲಿಯೂ ಕಾಣಲಾಗಿದೆ. ಸೂರ್ಯದೇವನು ಆಡಳಿತ ಮತ್ತು ಜೀವನದ ಸಿದ್ಧಾಂತಗಳನ್ನು ಪ್ರತಿಪಾದಿಸುತ್ತಾನೆ. ಹೀಗಿರುವಾಗ ಸೂರ್ಯದೇವನು ನೇರವಾಗಿ ಗುರುದೇವನ ರಾಶಿಗೆ ಪರಿವರ್ತನೆ ಹೊಂದುವುದು ಹಲವು ಅವಕಾಶಗಳಿಗೆ ಕಾರಣವಾಗಲಿದೆ. ಇಲ್ಲಿ ಸೂರ್ಯದೇವನು ಎಲ್ಲ ಸಂಕಷ್ಟಗಳಿಗೆ ಉತ್ತರ ದೊರಕಿಸಿಕೊಡುವುದರ ಜೊತೆಗೆ ಅನೇಕ ರೀತಿಯ ಸವಾಲುಗಳನ್ನು ಎದುರಿಸುವ ಆತ್ಮವಿಶ್ವಾಸವನ್ನ ಪ್ರತಿಯೊಬ್ಬ ಜಾತಕದವರಿಗೂ ಕರುಣಿಸಲಿದ್ದಾನೆ. ಹಾಗಾದರೆ ಬನ್ನಿ, ಇಲ್ಲಿ ಮೀನ ರಾಶಿಯಲ್ಲಿ ಸೂರ್ಯದೇವನ ಸದೃಢ ಗೋಚರ ಮುಂದಿನ ಒಂದು ತಿಂಗಳಿನ ಅವಧಿಗೆ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಈಗ ಪ್ರಸ್ತುತ ತನ್ನ ಪುತ್ರನಾದ ಶನಿದೇವನ ಸ್ವಾಮಿತ್ವದ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಈಗ ಮಾರ್ಚ್ ತಿಂಗಳಿನ 14ನೇ ತಾರೀಕಿನ ದಿನದಂದು ಕುಂಭ ರಾಶಿಯಿಂದ ಅಂದರೆ ನಿಮ್ಮ ಭಾಗ್ಯಭಾವದಿಂದ ನಿರ್ಗಮಿಸುವ ಮೂಲಕ ನಿಮ್ಮ ಕರ್ಮ ಭಾವವನ್ನು ಪ್ರವೇಶ ಮಾಡಲಿದ್ದಾನೆ.
ಇಲ್ಲಿ ಪ್ರಖರತೆಯ ಕಾರಕ ಗ್ರಹನಾಗಿರುವ ಸೂರ್ಯದೇವನು ಪ್ರತ್ಯೇಕವಾಗಿ ನಿಮ್ಮ ಕರ್ಮಭಾವದಲ್ಲಿ ಗೋಚರಿಸುವ ಮೂಲಕ ಹೆಚ್ಚು ಪ್ರಬಲ ಯೋಗವನ್ನ ನಿರ್ಮಾಣ ಮಾಡಲಿದ್ದಾನೆ. ಇಲ್ಲಿ ಈಗಾಗಲೇ ಇತರೆ ಗ್ರಹಗಳ ಉಪಸ್ಥಿತಿಯೂ ಇರಲಿದ್ದು, ಇದರಿಂದಾಗಿ ಇಲ್ಲಿ ಶುಭ ಮತ್ತು ಅಶುಭ ಫಲಗಳು ಲಭಿಸಲಿವೆಯಾದರೂ ಇಲ್ಲಿ ಕೇವಲ ಸೂರ್ಯದೇವನ ಗೋಚರ ಮಾತ್ರ ಅದ್ಭುತ ಶುಭ ಫಲಗಳನ್ನು ಪ್ರದಾನ ಮಾಡಲಿದೆ. ವಿಶೇಷವಾಗಿ ಈಗ ಇಲ್ಲಿ ನಿಮ್ಮ ಪಾಲಿಗೆ ಸುವರ್ಣ ಸಮಯದ ಪ್ರಾರಂಭವಾಗಲಿದ್ದು, ಇಲ್ಲಿ ನೀವು ನಿರೀಕ್ಷೆಯೂ ಮಾಡಿರದಷ್ಟು ಹಣದ ಸುರಿಮಳೆ ಉಂಟಾಗಬಹುದಾಗಿದೆ. ಇಲ್ಲಿ ಸ್ಟಾಕ್ ಮಾರ್ಕೆಟ್, ಕಮೋಡಿಟಿ ಸೆಕ್ಟರ್ನಿಂದಲೂ ಲಾಭದ ಪ್ರಾಪ್ತಿ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ಹಲವು ಜಾತಕದವರು ಗುಪ್ತಧನವನ್ನು ಸಹ ಹೊಂದುವ ಯೋಗವನ್ನು ಪಡೆದುಕೊಳ್ಳಲಿದ್ದಾರೆ. ಜತೆಗೆ ಇಲ್ಲಿ ನೀವು ನಿರೀಕ್ಷೆಯೂ ಮಾಡಿದರ ಕಡೆಯಿಂದ ಒಮ್ಮೆಲೆ ವಿಶೇಷ ಲಾಭ ನಿಮಗೆ ಲಭಿಸಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಆರ್ಥಿಕ ರೂಪದಲ್ಲಿ ಖಂಡಿತ ಪರಿಪೂರ್ಣರಾಗಿ ಕಂಡುಬರುವುದರೊಂದಿಗೆ ಹಣದ ಉಳಿತಾಯ ಮಾಡಲು ಕೂಡ ನಿಮಗೆ ಸಾಧ್ಯವಾಗಲಿದೆ. ಇಲ್ಲಿ ಸೂರ್ಯದೇವನ ವಿಶೇಷ ಗೋಚರವು ನಿಮ್ಮ ವ್ಯಕ್ತಿತ್ವದಲ್ಲಿಯೂ ಹೊಸ ಹೊಳಪು ಕರುಣಿಸಲಿದೆ. ಇಲ್ಲಿ ನೀವು ಅತ್ಯಂತ ಕರಾರುವಕ್ಕಾಗಿ ನಡೆದುಕೊಳ್ಳುವ ಮೂಲಕ ಸಮಾಜಕ್ಕೆ ಅನುರೂಪವಾಗಿ ನಡೆದುಕೊಳ್ಳಲಿದ್ದೀರಿ. ಹೀಗಾಗಿ ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಸಾಮಾಜಿಕ ಪರಿಧಿಯೂ ಕೂಡ ಹೆಚ್ಚಾಗಲಿದೆ. ಇಲ್ಲಿ ನೀವು ಸಾಮಾಜಿಕವಾಗಿ ಹೆಚ್ಚು ಹೆಚ್ಚು ಅವಕಾಶಗಳನ್ನು ಹೊಂದಲಿದ್ದೀರಿ. ವಿಶೇಷವಾಗಿ ಸಮಾಜದಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿಯೂ ವೃದ್ಧಿ ಕಂಡು ಬರಲಿದೆ. ಇಲ್ಲಿ ನಿಮಗೆ ಭೇಟಿಯಾಗಲಿರುವ ಸಮಾಜದ ಪ್ರತಿಷ್ಠಿತರು ಭವಿಷ್ಯದಲ್ಲಿ ನಿಮಗೆ ಸಹಕಾರಿಯಾಗಿಯೂ ಸಾಬೀತಾಗಲಿದ್ದಾರೆ. ಅಲ್ಲದೆ ಇಲ್ಲಿ ನೀವು ನಿಮ್ಮ ಗಂಭೀರ ನಡೆ ನುಡಿಯಿಂದಾಗಿ ನಿಮ್ಮ ವರ್ಚಸ್ಸು ಕೂಡ ಹೆಚ್ಚಿಸಿಕೊಳ್ಳಬಹುದಾಗಿದೆ. ಯಾರು ರಾಜಕೀಯ ಕ್ಷೇತ್ರದಲ್ಲಿರುವರೋ ಅವರಿಗೂ ವಿಶೇಷ ಫಲಗಳು ಲಭಿಸಲಿದ್ದು, ಇಲ್ಲಿ ಖಂಡಿತ ಹೆಚ್ಚು ಯಶಸ್ಸಿನ ಫಲಗಳು ನಿಮ್ಮದಾಗಿರಲಿವೆ. ನಿಮ್ಮಲ್ಲಿರುವ ಪ್ರಖರತೆಯಿಂದಾಗಿ ನಿಮಗೆ ಕೆಲ ವಿಶೇಷ ಜವಾಬ್ದಾರಿಗಳು ಸಹ ಲಭಿಸಲಿದ್ದು, ಇಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಹೆಚ್ಚು ಉತ್ತುಂಗವನ್ನು ನೀವು ತಲುಪಿಕೊಳ್ಳಲು ಸಹ ಸಾಧ್ಯವಾಗಲಿದೆ. ಇಲ್ಲಿ ನಿಮ್ಮ ವ್ಯಾಪಾರ ಕ್ಷೇತ್ರವೂ ಕೂಡ ಭರಪೂರ ಲಾಭದಿಂದ ಕೂಡಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಅನೇಕ ಲಾಭದ ಯೋಜನೆಗಳು ಕೂಡ ಇದೇ ಅವಧಿಯಲ್ಲಿ ನಿಮಗೆ ಲಭಿಸಲಿವೆ. ಇಲ್ಲಿ ಹಲವು ಜಾತಕದವರು ತಮ್ಮ ವ್ಯಾಪಾರದ ವಿಸ್ತಾರವನ್ನು ಸಹ ಮಾಡಬಲ್ಲವರಾಗಿ ಕಂಡುಬರಲಿದ್ದಾರೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿತ ಯಾತ್ರೆಗಳಿಗೂ ತೆರಳಬಹುದಾಗಿದ್ದು, ಈ ಯಾತ್ರೆಗಳಿಂದಾಗಿಯೂ ನಿಮಗೆ ವಿಶೇಷ ಪ್ರಗತಿ ಇಲ್ಲಿ ಕಂಡುಬರಲಿದೆ. ಇಲ್ಲಿ ಸೂರ್ಯದೇವನ ವಿಶೇಷ ಪ್ರಖರತೆಯಿಂದಾಗಿ ನೀವು ವ್ಯಾಪಾರದ ಹೊರಒಳ ಗುಟ್ಟುಗಳನ್ನು ಅರಿತುಕೊಳ್ಳುವುದು ನಿಮಗೆ ಹೆಚ್ಚು ಅನುಕೂಲಕರವಾಗಿ ಸಿದ್ಧಗೊಳ್ಳಲಿದೆ. ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮಗೆ ಎಲೆಕ್ಟ್ರಿಕಲ್, ಎಲೆಕ್ಟ್ರಾನಿಕ್ಸ್ನ ಕಾರ್ಯ ನಿಮ್ಮ ಪಾಲಿಗೆ ಸಮೃದ್ಧಿಯನ್ನು ಹೊತ್ತು ತರಲಿದೆ. ಇಲ್ಲಿ ನಿಮ್ಮ ಸರ್ಕಾರಿ ಕಾರ್ಯಗಳು ಕೂಡ ಸರಾಗವಾಗಿ ಸಂಪನ್ನಗೊಳ್ಳಲಿವೆ. ವಿಶೇಷವಾಗಿ ಇಲ್ಲಿ ಆಯಾವ ಸರ್ಕಾರಿ ಕಾರ್ಯಗಳು ಅಡೆತಡೆಗಳಿಂದಾಗಿ ನಿಂತು ಹೋಗಿದ್ದವೋ ಅವುಗಳು ಕೂಡ ಈಗ ನಿರ್ವಿಘ್ನವಾಗಿ ಮುಂದುವರೆಯಲಿವೆ. ಇಲ್ಲಿ ನಿಮಗೆ ಸರ್ಕಾರದ ಕಡೆಯಿಂದಲೂ ವಿಶೇಷ ಲಾಭದ ಪ್ರಾಪ್ತಿ ಉಂಟಾಗುವುದು. ಜತೆಗೆ ಇಲ್ಲಿ ಸರ್ಕಾರಕ್ಕೆ ಸಂಬಂಧಿತ ಬಹುದೊಡ್ಡ ಯೋಜನೆ ನಿಮ್ಮ ಕೈಸೇರುವುದು ಕೂಡ ಆಗಲಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಅತೀವ ಸಂತಸವನ್ನು ಸಹ ಅನುಭವಿಸಲಿದ್ದೀರಿ. ಇನ್ನು ಇಲ್ಲಿ ಯಾರು ತಂದೆಯ ವ್ಯಾಪಾರದೊಂದಿಗೆ ಬೆಸೆದುಕೊಂಡಿದ್ದಾರೋ ಅವರಿಗೂ ವಿಶೇಷ ಲಾಭ ಕಂಡು ಬರಲಿದೆ. ಇಲ್ಲಿ ತಂದೆಯ ವ್ಯಾಪಾರದಲ್ಲಿ ಲಾಭದ ಜತೆಗೆ ಪ್ರಗತಿಯೂ ಕಂಡು ಬರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಹಿರಿಯರ ಸಲಹೆಯ ಮೇರೆಗೆ ವ್ಯಾಪಾರದ ವಿಸ್ತಾರಕ್ಕೂ ಮುಂದಾಗಬಹುದಾಗಿದೆ.
ಇಲ್ಲಿ ಸೂರ್ಯದೇವನ ವಿಶೇಷ ಅನುಗ್ರಹದಿಂದಾಗಿ ನಿಮ್ಮ ವಿದೇಶಿಯ ಕಾರ್ಯಗಳು ಕೂಡ ಸಂಪನ್ನಗೊಳ್ಳಿವೆ. ಇಲ್ಲಿ ವಿದೇಶಕ್ಕೆ ಸಂಬಂಧಿತ ಸ್ಥಿತಿಯೂ ಕೂಡ ಸದೃಢಗೊಳ್ಳಲಿದೆ. ಇಲ್ಲಿ ನಿಮ್ಮ ಭಾಗ್ಯದ ಸ್ವಾಮಿ ಸದೃಢ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವುದು ನಿಮ್ಮ ಅದೃಷ್ಟದಲ್ಲಿ ಹೊಸ ಹೊಳಪೊಂದನ್ನು ಹೊತ್ತು ತರಲಿದೆ. ಇಲ್ಲಿ ಅತಿ ಸುಲಭಕ್ಕೆ ದೊಡ್ಡ ದೊಡ್ಡ ಅವಕಾಶಗಳು ನಿಮಗೆ ಲಭಿಸುತ್ತಾ ಹೋಗಲಿವೆ. ಕ್ಲಿಷ್ಟಕರ ಕಾರ್ಯಗಳು ಈಗ ಸುಲಭಗೊಳ್ಳಲಿವೆ. ವಿರೋಧಿಗಳು ಕೂಡ ಈಗ ನಿಮ್ಮ ಮುಂದೆ ಶರಣಾಗುವಂತೆ ಕಂಡುಬರಲಿದ್ದಾರೆ. ಜತೆ ಜತೆಗೆ ಇಲ್ಲಿ ನೌಕರಿ ವಂಚಿತ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನೌಕರಿ ವಂಚಿತರಿಗೆ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಇಲ್ಲಿ ತಂದೆಯ ಸಂಪತ್ತಿಗೆ ಸಂಬಂಧಿತ ಏನಾದರೂ ವಾದ ವಿವಾದಗಳು ನಡೆದುಕೊಂಡು ಬರುತ್ತಲಿದ್ದರೆ ಅದರಲ್ಲಿಯೂ ಈಗ ಸುಧಾರಣೆ ಕಂಡು ಬರಲಿದೆ. ಈ ಎಲ್ಲದರ ಜತೆಗೆ ಇಲ್ಲಿ ನಿಮಗೆ ಪಾರಿವಾರಿಕ ಸುಖದ ಜತೆಗೆ ದಾಂಪತ್ಯ ಸುಖದ ಪ್ರಾಪ್ತಿಯಾಗಲಿದೆ. ಅಲ್ಲದೆ ಇಲ್ಲಿ ನಿಮ್ಮ ಸಹೋದರ ಸಹೋದರಿಯರ ಸಹಕಾರದ ಪ್ರಾಪ್ತಿಯೂ ಉಂಟಾಗಲಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮ್ಮ ತಂದೆಯೊಂದಿಗಿನ ಸಂಬಂಧ ಅತ್ಯಂತ ಮಧುರವಾಗಿ ಸಾಬೀತಾಗಲಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದಲೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ಈ ಹಿಂದಿನ ದಿನಗಳಂದು ನಿಮಗೆ ಬಾಧಿಸಿದ್ದ ಬಹುತೇಕ ಸಮಸ್ಯೆಗಳು ಖಂಡಿತ ಇಲ್ಲಿ ನಿಮ್ಮಿಂದ ದೂರಗೊಳ್ಳಲಿವೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಅತ್ಯಂತ ಸ್ವಸ್ಥರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ಮನಸ್ಸು ಹೆಚ್ಚು ಪ್ರಫುಲ್ಲಕರವಾಗಿ ಕಂಡುಬರಲಿದ್ದು, ಇದು ನಿಮ್ಮ ಸುತ್ತಲೂ ಸಕಾರಾತ್ಮಕತೆಯನ್ನು ವೃದ್ಧಿಸಲಿದೆ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಹೆಚ್ಚು ಲವಲವಿಕೆಯಿಂದ ಕಂಗೊಳಿಸಲಿದ್ದೀರಿ. ಜತೆ ಜತೆಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದಲಿದ್ದಾರೆ. ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸದ ವೃದ್ಧಿಯಾಗುವುದು ಹಲವು ರೀತಿಯ ಲಾಭವನ್ನು ಕರುಣಿಸಲಿದೆ. ಇಲ್ಲಿ ಕಡಿಮೆ ಸಮಯದಲ್ಲಿ ಹೆಚ್ಚು ಜ್ಞಾನಾರ್ಜನೆ ಹೊಂದುವ ಅವಕಾಶಗಳು ಕೂಡ ಲಭಿಸಲಿವೆ. ಇದರಿಂದಾಗಿ ಇಲ್ಲಿ ವಿದ್ಯಾರ್ಥಿಗಳು ಖಂಡಿತ ಅತ್ಯುತ್ತಮ ಪ್ರದರ್ಶನ ತೋರುವುದರ ಮೂಲಕ ಇಚ್ಛಿತ ಫಲಿತಾಂಶ ಪಡೆದುಕೊಳ್ಳಲಿದ್ದಾರೆ. ಒಟ್ಟಾರೆಯಾಗಿ ಇಲ್ಲಿ ಗುರುವಿನ ರಾಶಿಯಲ್ಲಿ ಸೂರ್ಯದೇವನ ಮಹಾಗೋಚರ ನಿಮಗೆ ಖಂಡಿತ ವಿಶೇಷ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದು, ಇಲ್ಲಿ ಈ ವಿಶೇಷ ಅವಕಾಶಗಳ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಸಮಯಾವಧಿಯಲ್ಲಿ ನೀವು ಪ್ರತಿದಿನ ಸೂರ್ಯೋದಯದ ಸಮಯದಲ್ಲಿ ತಾಮ್ರದ ಲೋಟದಲ್ಲಿ ಶುದ್ಧ ಜಲವನ್ನು ತೆಗೆದುಕೊಂಡು ಆ ಜಲದಲ್ಲಿ ಕೆಂಪು ಪುಷ್ಪಗಳನ್ನು ಹಾಕಿ ಅದನ್ನು ಸೂರ್ಯದೇವನಿಗೆ ಜಲಾಭಿಷೇಕ ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ಗುರುಗ್ರಹದ ರಾಶಿಯಲ್ಲಿ ಸೂರ್ಯದೇವನ ಗೋಚರದ ವಿಶೇಷ ಪ್ರಭಾವಗಳ ಕುರಿತಾಗಿರುವ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.